ಆಧುನಿಕ ತಂತ್ರಜ್ಞಾನದ ಫಲವಾಗಿ ಮೊಬೈಲ್ ಫೋನ್ಗಳನ್ನೇ ಆಜಾನ್ ಕರೆ ಕೇಳಲು ಮೊಬೈಲ್ ಅಪ್ಲಿಕೇಶನ್ ಈಗ ಬಂದಿದೆ, ಹೊಸದಾಗಿ ಬಂದಿದ್ದಾವೆ. ತಮಿಳುನಾಡಿನ ತಿರುವನ್ವೇಲಿ ಕೆಲವು IT ತಂತ್ರಜ್ಞರು ಸೇರಿ ಒಂದು ಮೊಬೈಲ್ ಅಪ್ಲಿಕೇಶನ್ ಅಭಿವೃದ್ಧಿಪಡಿಸಿದ್ದು ಆಜಾನ್ ಕರೆಯನ್ನು ನೇರವಾಗಿ ಹಾಕೋ ದಿಕ್ಕಿನಲ್ಲಿ ಅವಕಾಶ ಆಗ್ತಾಯಿದೆ. ಈ ತಂತ್ರಾಂಶವನ್ನು ಅಳವಡಿಸಿಕೊಂಡಿರುವ ಮಹೀಮ್ ಜುಮಾ ಮಸೀದಿಯ ಫಹಾದ್ ಖಲೀಲ್ ಪಠಾಣ್ ಅವ್ರು ಹೇಳೋ ಪ್ರಕಾರ, ನಾವು ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡಿದ್ದೇವೆ, ನೇರವಾಗಿ ನಮ್ಮ ಜನರಿಗೆ ಆಜಾನನ್ನು ಪ್ರಸಾರ ಮಾಡುತ್ತಿದ್ದೇವೆ. ಆಧ್ಯಾತ್ಮಿಕವಾಗಿ ನಾವು ನಮ್ಮ ಪವಿತ್ರ ಆಚರಣೆಯನ್ನು ನಮ್ಮವರಿಗೆ ತಿಳಿಸಲು ಮತ್ತು ಇತರ ಧರ್ಮೀಯರಿಗೆ ಆಜಾನ್ ಕೇಳುವುದರಿಂದ ತೊಂದರೆ ಆಗುವುದನ್ನು ತಪ್ಪಿಸಲು ಈ ತಂತ್ರಾಂಶವನ್ನು ತುಂಬ ಸಹಕಾರಿಯಾಗಿದೆ ಎಂದು ಪಠಾಣ್ ಅವರು ಈಗಾಗಲೇ ಹೇಳಿದ್ದಾರೆ. ಈ ತಂತ್ರಜ್ಞಾನ ಉಚಿತವಾಗಿ ಆಂಡ್ರಾಯ್ಡ್ ಮತ್ತು iOS ಪ್ಲೇಸ್ಟೋರ್ನಲ್ಲಿ ದೊರೆಯುತ್ತಿದ್ದು, ಸರ್ಕಾರವೇ ಮಸೀದಿಗಳಿಗೆ ಈ ತಂತ್ರಾಂಶವನ್ನು ಕಡ್ಡಾಯವಾಗಿ ಅಳವಡಿಸಿಕೊಳ್ಳುವಂತೆ ನಿರ್ದೇಶಿಸಬೇಕು ಹಾಗೂ ಲೌಡ್ ಸ್ಪೀಕರ್ಗಳಿಂದ ಉಂಟಾಗುವ ವಿಪರೀತ ಶಬ್ದದಿಂದ ವೃದ್ಧರು, ಅನಾರೋಗ್ಯ ಪೀಡಿತರು, ವಿದ್ಯಾರ್ಥಿಗಳಿಗೆ ಆಗ್ತಿರೋಂಥ ತೊಂದರೆ ತಪ್ಪಿಸಬೇಕು ಮತ್ತು ಮುಸ್ಲಿಮೇತರಿಗೆ ಆಜಾನ್ ಕೇಳುವುದರಿಂದ ಆಗುವ ಮಾನಸಿಕ ಮತ್ತು ಧಾರ್ಮಿಕ ಯಾತನೆಯನ್ನು ಕೂಡ ತಪ್ಪಿಸಲು ಸೂಕ್ತ ಕ್ರಮ ಇದರಿಂದ ಆಗುತ್ತೆ. ಈ ನಿಟ್ಟಿನಲ್ಲಿ ಸರ್ಕಾರ ಸಂಬಂಧಪಟ್ಟವರಿಗೆ ಸರಿಯಾದ ಕಾನೂನು ತಿಳುವಳಿಕೆ ನೀಡಿ ಈಗಿರುವ ಲೌಡ್ ಸ್ಪೀಕರ್ಗಳನ್ನು ತೆರವುಗೊಳಿಸಿ ಶಬ್ದ ಮಾಲಿನ್ಯ ರಹಿತ ಪರಿಸರವನ್ನು ನಿರ್ಮಾಣ ಮಾಡಲು ಈ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ದೇಶದ ಅನೇಕ ರಾಜ್ಯಗಳಲ್ಲಿ ರಾಜ್ಯ ಸರ್ಕಾರವೇ ಈ ಆಧುನಿಕ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ಕೂಡ ಅನೇಕ ಮಸೀದಿಗಳಲ್ಲಿ, ಅನೇಕ ರಾಜ್ಯಗಳಲ್ಲಿ ಇನ್ನೂ ಕೂಡ ಇದು ಸಂಪೂರ್ಣ ಕಂಟ್ರೋಲ್ ಬರೋದ್ರಲ್ಲಿ ಯಶಸ್ವಿ ಆಗಲಿಲ್ಲ. ಕರ್ನಾಟಕ ರಾಜ್ಯದಲ್ಲಂತೂ ಇದನ್ನು ಶುರುನೇ ಮಾಡಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಇದು ನೇರವಾಗಿ ನಮ್ಮ ಜನರಿಗೆ ಆಜಾನನ್ನು ಪ್ರಸಾರ ಮಾಡುತ್ತಿದ್ದೇವೆ. ಹೊರಗಡೆ ಎಲ್ಲೂ ಪ್ರಸಾರ ಆಗಲ್ಲ. ಇದು ನೇರವಾಗಿ ಆ ಮುಸಲ್ಮಾನರಿಗೆ ಇದು ತಲುಪತ್ತೆ, ಯಾರು ಅದನ್ನು ಮಾಡಬೇಕು ಅಂತಿದ್ದಾರೋ ಅವರಿಗೆ. ಹಾಗಾಗಿ ಆಧ್ಯಾತ್ಮಿಕವಾಗಿ ನಮ್ಮ ನಮ್ಮ ಪವಿತ್ರ ಆಚರಣೆಯನ್ನು ನಮ್ಮವರಿಗೆ ತಿಳಿಸಲು ಮತ್ತು ಇತರ ಧರ್ಮೀಯರಿಗೆ ಆಜಾನ್ ಕೇಳುವಂಥ ಆಗ್ತಿರೋಂಥ ತೊಂದರೆ ತಪ್ಪಿಸಲು ಈ ತಂತ್ರಾಂಶ ತುಂಬ ಸಹಕಾರಿಯಾಗುತ್ತೆ ಅನ್ನೋಂಥ ಮಾತನ್ನು ಪಠಾಣ್ ಅವರೇ ಹೇಳಿದ್ದಾರೆ. ಇದೆಲ್ಲ ಸತ್ಯ ಇದೆ. ಕರ್ನಾಟಕ ರಾಜ್ಯ ಸರ್ಕಾರ ಈ ದಿಕ್ಕಿನಲ್ಲಿ ಪ್ರಯತ್ನವೇ ಮಾಡೋಕ್ಕೆ ಹೋಗಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ಕೂಡ ಈ ದಿಕ್ಕಿನಲ್ಲಿ ಏನೂ ಪ್ರಯತ್ನವೇ ಮಾಡೋಕ್ಕೆ ಹೋಗಿಲ್ಲ. ನಾನು ಅದಕ್ಕೆ ಇನ್ನೊಂದು ಅಂಶ ನೀವು ಕೇಳ್ತೀರಿ ಅಂತ ಅಂದ್ಕೊಂಡಿದ್ದೆ, ಕೇಳಲಿಲ್ಲ. ನಮ್ಮ ರಾಜ್ಯದ ತ್ರಿಮೂರ್ತಿಗಳನ್ನು ದೇಶಕ್ಕೆ ಕಳಿಸ್ತಾ ಇದ್ದಾರೆ.
ಸಿದ್ದರಾಮಯ್ಯ, ವೀರಪ್ಪ ಮೊಯ್ಲಿ, ಹರಿಪ್ರಸಾದ್ ಯಾಕೆ ಕಳಿಸ್ತಾರೆ ಅಂದರೆ ಹಿಂದುಳಿದವ್ರನ್ನ ಸಂಘಟನೆ ಮಾಡೋಕ್ಕಂತೆ. ಇಬ್ಬರು ಮುಖ್ಯಮಂತ್ರಿಗಳಾಗಿದ್ದವರು, ಇನ್ನೊಬ್ಬರು ಕೇಂದ್ರ ನಾಯಕರಾಗಿದ್ದವರು. ನಿಮ್ಮ ಕೈಯಲ್ಲಿ ಅಧಿಕಾರ ಇದ್ದಂಥ ಸಂದರ್ಭದಲ್ಲೇ ಹಿಂದುಳಿದವ್ರನ್ನ ಉದ್ಧಾರ ಇಲ್ಲೇ ಮಾಡಲಿಲ್ಲ. ದೇಶದಲ್ಲಿ ಕಾಂಗ್ರೆಸ್ ನೆಗೆದು ಬಿದ್ದೋಗಿದೆ. ಅಲ್ಲೋಗಿ ಏನು ಮಾಡ್ತೀರಿ ನೀವು? ನಿಮ್ಮ ರಾಜಕೀಯ ದೊಂಬರಾಟಕ್ಕೆ ನಿಮ್ಮನ್ನು ಒಂದು ಬಲಿಪಶು ಮಾಡ್ತಾ ಇರಬಹುದು ಸಿದ್ದರಾಮಯ್ಯನವರಿಗೆ ಕೇಂದ್ರದ ಕಾಂಗ್ರೆಸ್ ನಾಯಕರು. ಜನಗಣತಿ ಕಾಂತರಾಜ್ ರಿಪೋರ್ಟನ್ನು ಕೂಡ ತರಕ್ಕೆ ಅವ್ರಿಗೆ ಯೋಗ್ಯತೆ ಆಗಲಿಲ್ಲ. ಮಾಡ್ತೀನಿ, ಇವತ್ತು ಮಾಡ್ತೀನಿ, ಇವತ್ತು ಮಾಡ್ತೀನಿ, 9 ವರ್ಷ ಆಯಿತು ಮಾಡಲಿಲ್ಲ. 90 ದಿನ ಇನ್ನು ಅದನ್ನು ಗುಂಡಿ ತೋಡಿ ಮುಚ್ಚಾಕ್ದಂಗೆ ಕಾಂತರಾಜ್ ವರದಿನ. ಇವ್ರು 3 ಜನ ಡೆಲ್ಲಿಗೆ ಹೋಗೋಕ್ಕಿಂತ ಮುಂಚೆ ಊದ್ಕಡ್ಡಿ ಹಾಕಿ ಬೆಳಗಲಿ ಅದಕ್ಕೆ. ಕಾಂತರಾಜು ವರದಿನ ಗುಂಡಿನಲ್ಲಿ ನೀವೇ ಹಾಕಿ ಮುಚ್ಚಿದಿರಿ ಕಾಂಗ್ರೆಸ್ನವರು, ಅದು ಊದ್ಕಡ್ಡಿ ಹಾಕಿ ಬೆಳಗ್ಬಿಟ್ಟು ನೀವು ಡೆಲ್ಲಿಗೆ ಹೋಗಿ. ಹಿಂದುಳಿದ ವರ್ಗ ಸಿದ್ದರಾಮಯ್ಯನವ್ರನ್ನ ಮೂಲೆಗೆ ತಳ್ಳಂತ ಒಂದು ಒಳ್ಳೆ ವ್ಯವಸ್ಥೆ ಇದು. ಇಲ್ಲೇ ಹಿಂದುಳಿದವ್ರಿಗೆ ನ್ಯಾಯ ಕೊಡೋಕೆ ನಿಮ್ಗೆ ಆಗಲಿಲ್ಲ, ಇನ್ನು ಅಲ್ಲೋಗಿ ಏನು ಮಾಡ್ತೀರಿ?